ಉಪಲೋಕಾಯುಕ್ತರ ಮುಂದೆ ಗೈರಾದ ಭೂ ವಿಜ್ಞಾನಿ, ಅಧಿಕಾರಿಗಳಿಗೆ ತರಾಟೆ. ಕೊಪ್ಪಳ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ಉಪಲೋಕಾಯುಕ್ತರ ಸಭೆಗೆ ಗಣಿ ಇಲಾಖೆಯ ಹಿರಿಯ ಭೂ ವಿಜ್ಞಾನಿ ಪುಷ್ಪಲತಾ ಕವಲೂರು ಗೈರಾಗಿದ್ದರಿಂದ ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ. ವೀರಪ್ಪ ಅವರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. "ಅಧಿಕಾರಿಗೆ ಧಿಮಾಕು, ನಾವೇ ಮನೆಗೆ ಹೋಗಬೇಕಾ?" ಎಂದು ಅವರು ಕೆಂಡಾಮಂಡಲರಾದರು. ಈ ಸಭೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ. ರಾಮ್ ಎಲ್. ಅರಸಿದ್ಧಿ, ಜಿಪಂ ಸಿಇಒ ವರ್ಣಿತ್ ನೇಗಿ, ಹೆಚ್ಚುವರಿ ಜಿಲ್ಲಾಧಿಕಾರಿ ಸಿದ್ರಾಮೇಶ್ವರ, ಉಪವಿಭಾಗಾಧಿಕಾರಿ ಕ್ಯಾಪ್ಟನ್ ಮಹೇಶ ಮಾಲಗಿತ್ತಿ, ರಾಯಚೂರು ಲೋಕಾಯುಕ್ತ ಎಸ್.ಪಿ. ಸತೀಶ್ ಎಸ್. ಚಿಟಗುಬ್ಬಿ ಸೇರಿದಂತೆ ಹಲವು ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮಾಡಿದಿರಪ್ಪ, ಬಟ್ ಕಂಟಿನ್ಯೂ ಮಾಡ್ತಿದ್ದೀರಲ್ಲ ಅಂತ.
ಮತ್ತೆ ಅವ್ನು ಹಂಗೆ ಬಿಟ್ಟಿದ್ದೀರಲ್ಲ. ಸರ್, ನಾನು ನಿಮ್ಮ ಸಾಲ ಕೊಡ್ಬೇಕು ನಾನು ಇಷ್ಟು, ಮತ್ತೆ ನನ್ನ ಕೆಲಸ ನಾನು ಮಾಡ್ತಾನೆ ಇದ್ದೀನಿ. You are colluding. ಕೆಟ್ಟವ್ರಿಗೆ ಮುಂದುವರ್ಸಂಗಿಲ್ಲ, ನಿಲ್ಸ ಅಂತ ಹೇಳ್ಬೇಕು. ಅವಾಗ ದುಡ್ಡು ಕೊಡ್ತಾನೆ. ನೀವು ಕೊಡಲ್ಲ. ಸರ್, ನೀವು ಯಾಕೆಂದ್ರೆ ಅದೇ ಜೊತೆ ಸ್ವಲ್ಪ ನಿಮಗೂ ಬರ್ತದೆ. ಇದು ಕರ್ಮ ಈ ದೇಶದ್ದು. ಅಷ್ಟೆಲ್ಲ ಪೆಂಡಿಂಗ್ ಹೆಂಗ್ ಬಿಡ್ತೀರಿ ಅವನಿಗೆ? ಫಸ್ಟ್ ಕ್ಲಿಯರ್ ಮಾಡಯ್ಯ, ಆಮೇಲೆ ಮಾಡ್ತೀವಿ ಬಿಡು ಅಂತ. ಅವಾಗ ಬಿಗಿಯ ಭಯ ಬರ್ತಾ ಅವನಿಗೆ, ಮಾಡ್ತಾನೆ. ನೀವು ಮಾಡಲ್ಲ, ಅವನ್ನೆಲ್ಲ ಖಾಲಿ ಮಾಡ್ಕೊಂಡು ಲಾಸ್ಟ್ಗೆ ನಿಮ್ಗೆ ದುಡ್ಡು ಕೊಡಲ್ಲ. ಈ ಜಮೀನು ಎಲ್ಲ ಎತ್ಕೊಂಡು ಹೋಗ್ಬಿಡ್ತಾನೆ ಕ್ಲೀನ್ ಮಾಡ್ಕೊಂಡು. ಕಲ್ಲಲ್ಲಿ ತಗೊಂಡ್ಬಿಟ್ಟು ಸ್ಕೆಲ್ಟನ್ ಈ ರಣದಲ್ಲಿ ತಿಂದ್ಬಿಟ್ಟು ಮಾಂಸ ಎಲ್ಲ ಬರೀ ಇದ್ಬಿಡ್ತಾವಲ್ಲ ಎಲುಬು, ಹಂಗೆ ಬಿಟ್ಟು ಹೋಗ್ತಾನೆ. ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇದೆ ಎಲುಬುಗಳು. ಇದು ಬಿಟ್ಟು ಹೋಗ್ತಾ ಆಪರೇಟಿಂಗ್ ಸ್ಟಿಲ್.